ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಟಾಟಾ ಎಚ್ ಟಿನ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನಾರು ಸರ್ ಅದು.
ಹದಿನಾರು.
ಹತ್ತನೇ ತಿಂಗಳು ಸರ್.
ಓನರ್ ಎಷ್ಟು ಇದಾರಣ್ಣ ಗಾಡಿ?
ಓನರ್ ಈಗ ಎರಡು, ನಾನು ಹಿಡ್ಕೊಂಡು ಮೂರು ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಮುಂದೆ ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೆ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ನಲ್ವತ್ತಾರಿಗೆ ಸರ್.
Tyre condition?
ಚೆನ್ನಾಗಿದೆ ಸರ್, ಪರವಾಗಿಲ್ಲ. ಒಂದು ಒಂದಷ್ಟೇ ಒಂದು ನಲ್ವತ್ತು ಪರ್ಸೆಂಟ್ ಅದಾವೆ, ಮೂರು ಮಾತ್ರ ಒಂದು ಎಂಬತ್ತು ಪರ್ಸೆಂಟ್ ಅದಾವೆ ಸರ್.
TATA Ace H T ಅಲ್ಲ?
ಹಾಂ, H D sir.
Tata Ace H T.
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಅದು ಬಾಕ್ಸ್ ಸಾದಾ ಐತೆ ಸರ್.
ಹ್ಞೂ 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 ಇಂಜಿನ್ ಚೆನ್ನಾಗಿದೆ ಗಾಡಿದು?
ಏನು ಸರ್?
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗೈತೆ.
ಮೊನ್ನೆ ಎಡ್ ಎಡ್ ಕೆಲಸ ಮಾಡಿಸಿದ್ವಿ ಸರ್, ಎಡ್ ಒಂದು ಕೆಲಸ ಬಂದಿತ್ತು ಅದು.
ಹ್ಞೂ ಹ್ಞೂ ಹಾಂ ಹಾಂ
ಅದು ಒಂದು ಕೆಲಸ ಆಗಿದೆ ಸರ್.
ಎರಡು ಸಾವಿರದ ಎಷ್ಟಂದರೆ ಮಾಡಲು?
ಎರಡು ಸಾವಿರದ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು.
ಹ್ಞೂ.
ಸಾವಿರದ ಹದಿನಾರು. ಓನರು?
ಓನರು ಈಗ ನಾ ಮೂರನೇ ಓನರ್ ಸರ್.
ಮೂರು ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್. ಒಂದೊಂದು ಇನ್ನೂ ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ರನ್ನಿಂಗ್ ಅದಾವೆ ಸರ್.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಅದೇ ಮಾಮೂಲಿ ಬಾಕ್ಸ್ ಒಂದು ಟೇಪ್ ಐತೆ ಅಂತ ಸರ್.
TATA Ace H T ಅಲ್ಲ ಇದು?
ಹಾಂ, ಎಚ್ ಡಿ ಸರ್ ಇದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಒಂದು ಹಾಕ್ಸಿದ್ರು?
ಹಾಂ ಸರ್.
ಬಂಪರ್ ಒಂದು ಆಯ್ತು. ಲೊಕೇಶನ್ ಗಾಡಿ ಇರೋದು?
ಇದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಸರ್, ಬೋಚನಹಳ್ಳಿ ಅಂತಂದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಅರವತ್ತೇಳು ಸರ್.
ಎರಡು ಅರವತ್ತು.
ಹ್ಞೂ.
ಬಿ ಎಸ್ ಯಾವುದು ಗಾಡಿ? B S four, B S six ಇದು?
B S four sir, six ಅಲ್ಲ sir.
B S six, B S four ಗಾಡಿನಾ?
ಹ್ಞೂ, ಬಿ ಎಸ್ ಫೋರ್ ಸರ್ ಅದು.
ಬಿ ಎಸ್ ಫೋರ್ ಕೊಡುತ್ತಾರೆ. ಮೈಲೇಜ್ ಇದು?
ಮೈಲೇಜ್ ಹದಿನೆಂಟು ಬರ್ತಾವೆ ಸರ್ ಅವು. ಖಾಲಿ ಗಾಡಿ ಮತ್ತು ಲೋಡು ಪಾಡು ಆದ್ರೆ ಸ್ವಲ್ಪ ಹದಿನಾ ಹದಿನಾರು ಹದಿನೇಳು ಬರ್ತವೆ ಸರ್ ಹೆಚ್ಚು ಕಡಿಮೆ.
ಲೊಕೇಶನ್ ಎಲ್ಲಂದರೆ?
ಇದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ಸರ, ಬೋಚನಹಳ್ಳಿ ಅಂತಂದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಅರವತ್ತೇಳು ಸರ.
ಹ್ಞೂ
ನಿಮ್ಮ ಚಲನ್ ಕಡೆದು ಬಂದ್ರೆ ಒಂದು ಹತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್, ಎರಡು ಐವತ್ತು.
ಎರಡೂವರೆ ಕೊಡ್ತೀರಾ?
ಹ್ಞೂ ಸರ್.
ಲೋನು ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಯಾವುದಿಲ್ಲ, ಫುಲ್ ಕ್ಯಾಶ್ ಸರ್.
ಓಕೆ ಸರಿ.
ಹ್ಞೂ ಸರ್.
ಎರಡೂವರೆ ಫೈನಲ್ ಇದು?
ಹ್ಞೂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯಿತು.
Thank you.
ಸರಿ.